ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಮಹಿಳೆಯರ ರಕ್ಷಣೆಗೆ ದೇಶದಲ್ಲಿ ಸಾಕಷ್ಟು ಕಾನೂನುಗಳಿದ್ದು, ಅವುಗಳನ್ನು ಮಹಿಳೆಯರು ಸರಿಯಾಗಿ ಅರ್ಥೈಸಿಕೊಳ್ಳಬೇಕು, ದೇಶದ ಬೆಳವಣಿಗೆಯಲ್ಲಿ ಭಾಗಿಯಾಗಬೇಕು ಅಂತ ಗೌರವಾನ್ವಿತ ಹೈಕೋರ್ಟ್ ನ್ಯಾಯಾಧೀಶರು ಆಗಿರುವ ರಾಯಚೂರು ಜಿಲ್ಲೆಯ ಆಡಳಿತಾತ್ಮಕ ನ್ಯಾಯಾಧೀಶರಾದ ಎಂ.ಜಿ. ಉಮಾ ಅವರು ಹೇಳಿದರು. ಮಾರ್ಚ್ 8ರ ಶನಿವಾರ ನಗರದ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾ ವಕೀಲರ ಸಂಘ ರಾಯಚೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದಂತಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ರಾಷ್ಟ್ರೀಯ ಲೋಕ ಅದಾಲತ್ ಉದ್ಘಾಟನೆ ಸಮಾರಂಭಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪುರುಷ ಪ್ರಧಾನ ಸಮಾಜದಲ್ಲಿ ಹಿಂದಿನಿಂದಲೂ ಮಹಿಳೆಯರ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ದೌರ್ಜನ್ಯಗಳು ನಡೀತಾ ಇವೆ. ದೌರ್ಜನ್ಯದ ದಿನಗಳು ಕೊನೆಯಾಗಬೇಕು. ಮಹಿಳೆಯರು ಹಾಗೂ ಮಹಿಳೆಯರ ಹಕ್ಕುಗಳ ರಕ್ಷಣೆಗಾಗಿ ದೇಶದಲ್ಲಿ ಕಾನೂನು ಜಾರಿಯಲ್ಲಿದೆ. ಈ ಕಾನೂನುಗಳನ್ನು ತಿಳಿದು ಬಳಸಬೇಕು ಎಂದರು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಉದ್ದೇಶವನ್ನು ಮಹಿಳೆಯರು ಅರಿಯಬೇಕು. ಮಹಿಳೆಯನ್ನ ತಾಯಿ ಮತ್ತು ಭೂಮಿಗೆ ಹೋಲಿಕೆ ಮಾಡಲಾಗುತ್ತೆ. ಇಂದು ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲಿದ್ದಾರೆ. ಮಹಿಳೆಯರು ಯಾವಾಗಲೂ ಕ್ರಿಯಾಶೀಲರಾಗಿ ವಿಶೇಷ ಸಾಧನೆಗಳನ್ನು ಮಾಡಬೇಕು ಅಂತ ಹೇಳಿದರು. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಮಹಿಳೆಯ ಪಾತ್ರ ತುಂಬ ದೊಡ್ಡದಾಗಿರುತ್ತೆ. ಒಬ್ಬ ತಾಯಿಯಾಗಿ, ಸಹೋದರಿಯಾಗಿ, ಪತ್ನಿಯಾಗಿ ಮಹಿಳೆಯರು ಬಾಳಿನಲ್ಲಿ ಬೆಳಕಾಗ್ತಾರೆ ಅಂತ ಹೇಳಿದರು. ವೈಯಕ್ತಿಕವಾಗಿ ಮನೆಯ ಅರ್ಧ ಜವಾಬ್ದಾರಿಯನ್ನು ಹೊರುವಂತಹ ಜೊತೆಗೆ ಒಬ್ಬ ಶಿಕ್ಷಕಿಯಾಗಿ, ಎಂಜಿನಿಯರ್ ಆಗಿ, ಪೈಲಟ್ ಆಗಿ ಕೂಡ ತನ್ನ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದಾಳೆ ಮಹಿಳೆ. ಸಮಾಜದ ಕಟ್ಟುಪಾಡುಗಳ ಹೊರತಾಗಿಯೂ ಕೂಡ ಈಗಿನ ಆಧುನಿಕ ದಿನದಲ್ಲಿ ಮಹಿಳೆಯರು ಸಾಧನೆ ಶಿಖರವನ್ನು ಮುಟ್ತಿದ್ದಾರೆ ಅಂತ ಹೇಳಿದರು. ಲೋಕ ಅದಾಲತ್ನಲ್ಲಿ ಕಕ್ಷಿದಾರರಿಗೆ ನ್ಯಾಯವನ್ನು ಒದಗಿಸಬೇಕು. ನ್ಯಾಯಾಲಯದೊಂದಿಗೆ ನ್ಯಾಯವಾದಿಗಳು ಮುತುವರ್ಜಿ ವಹಿಸಿ ಪ್ರಕರಣಗಳನ್ನು ಹೆಚ್ಚಿನ ಮಟ್ಟದಲ್ಲಿ ಇತ್ಯರ್ಥಪಡಿಸಬೇಕು ಅಂತ ಹೇಳಿದರು. ಈ ವೇಳೆ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ನ್ಯಾಯಮೂರ್ತಿ ಮಾರುತಿ ಎಸ್ ಬಾಗಡೆ ಅವರು ಕೂಡ ಆ ಸಂದರ್ಭದಲ್ಲಿ ಮಾತನಾಡಿ, ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿಯೂ ಮಹಿಳೆಯರು ಕಾಲಿಟ್ಟಿದ್ದು ಅವರ ಸಾಧನೆಯು ಮೆಚ್ಚುವಂತಹದ್ದಾಗಿದೆ ಅಂತ ಹೇಳಿದರು. ಹಾಗೆ ಈ ಸಂದರ್ಭದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಪರಸ್ಪರ ಶುಭಾಶಯಗಳನ್ನು ವಿನಿಮಯ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕುಟುಂಬ ನ್ಯಾಯಾಲಯದ ಪ್ರಧಾನ ನ್ಯಾಯಾಧೀಶರಾದ ಶ್ರೀಕಾಂತ್ ಎಸ್.ವಿ., ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಹತ್ತಿಕಾಳ ಪ್ರಭು ಸಿದ್ದಪ್ಪ, ಪ್ರಧಾನ ಹಿರಿಯ ವ್ಯವಹಾರ ನ್ಯಾಯಾಧೀಶರಾದ ಸಿದ್ದರಾಮಪ್ಪ ಕಲ್ಯಾಣರಾವ್, ಹಿರಿಯ ಶ್ರೇಣಿ ದಿವಾಣಿ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಎಚ್.ಎ. ಸಾತ್ವಿಕ್, ಅಪರ ಹಿರಿಯ ವ್ಯವಹಾರ ನ್ಯಾಯಾಧೀಶರಾದ ಸುದಿನ್ ಕುಮಾರ್ ಡಿಜೆ, ಎರಡನೇ ಹೆಚ್ಚುವರಿ ಹಿರಿಯ ಶ್ರೇಣಿ ವ್ಯವಹಾರ ನ್ಯಾಯಾಧೀಶರಾದ ಶ್ವೇತಾ ಸಿಂಗ್, ಮೂರನೇ ಅಪರ ಹಿರಿಯ ವ್ಯವಹಾರ ನ್ಯಾಯಾಧೀಶರಾದ ಅನಿಲ್ ಶೇಖಣ್ಣವರ್, ಹೆಚ್ಚುವರಿ ವ್ಯವಹಾರ ನ್ಯಾಯಾಧೀಶರಾದ ಹುಲ್ಗಪ್ಪ ಡಿ, ವಕೀಲರ ಸಂಘದ ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಬೆಳಕಾಗುವ ನಂದಾದೀಪ ಆಗಮಿಸಿದ ಸರ್ವರನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ಭಾರತಿ ವಕೀಲರು ಇವರು. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ವೇದಿಕೆಗೆ
ರಾಯಚೂರು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ರಾಯಚೂರು ಇವರಿಗೆ ಶ್ರೀ.
ಅದು ಆಗಲ್ಲ. ಎರಡು ಚಕ್ರಗಳು ಸಮನಾಗಿ ಓಡಿದಾಗ ಮಾತ್ರ ಸಂಸಾರದ ರಥ.
ತೋರಿಸಿ ಸಮಾಜದಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ಪಡೆಯಬೇಕೆಂದು ತಮ್ಮ ಅಧ್ಯಕ್ಷೀಯ ಭಾಷಣ ನನ್ನ ಮತ್ತು ನಿಮ್ಮ ಪರವಾಗಿ ಧನ್ಯವಾದಗಳು. ಒಂದು ಯಾವುದೇ.
ಮಹಿಳೆಯ ಬಗ್ಗೆ ಬಹಳಷ್ಟು ಮಾತಾಡ್ತೀವಿ. ನಮ್ಮ ವಕೀಲ ಮಿತ್ರರು ಕೂಡ ಬಹಳ ಅದರ ಬಗ್ಗೆ ಮಾತಾಡಿದ್ದಾರೆ. ಎಲ್ಲರಿಗೂ ತಿಳಿದಂತಹದ್ದೇ ವಿಷಯ. ಮಹಿಳಾ ದಿನಾಚರಣೆಯನ್ನೇ ಯಾಕೆ ಆಚರಿಸ್ತಾ ಇದ್ದೀವಿ ಎನ್ನುವಂತಹ ಹಿನ್ನೆಲೆ ಏನು, ಇತಿಹಾಸ ಏನು ಅನ್ನುವಂಥದ್ದು ತಮಗೆಲ್ಲರಿಗೂ ಗೊತ್ತು. ಸುಮಾರು ಒಂದು ಶತಮಾನದ ಹಿಂದಿನ ಒಂದು ಮಹಿಳೆಯ ಪರಿಸ್ಥಿತಿ ಯಾವ ರೀತಿ ಶೋಚನೀಯವಾಗಿತ್ತು, ಆ ಸಂದರ್ಭದಲ್ಲಿ ಹುಟ್ಟಿಕೊಂಡಂತಹ ಒಂದು ಚಳುವಳಿ, ಒಂದು ಸಣ್ಣ ಕಿಡಿ, ಅದು ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿ ಮಾರ್ಚ್ 8ರಂದು ಪ್ರತಿ ವರ್ಷ ಆಚರಿಸ್ತಾ ಇದ್ದೇವೆ.
ಈ ಪದ್ಧತಿ ಅಥವಾ ಈ ದಿನಾಚರಣೆ ಯಾವ ಕಾರಣಕ್ಕೆ ಆ ದಿನ ಆಚರಿಸಲಿಕ್ಕೆ ಪ್ರಾರಂಭ ಆಯಿತು, ಅದರಿಂದಾಗಿ ನಾವಿವತ್ತು ಬಹಳಷ್ಟು ಮುಂದೆ ಬಂದಿದ್ದೀವಿ ಮಹಿಳೆಯರು. ಪ್ರಕೃತಿಯಲ್ಲಿ ಯಾವುದೇ ಜೀವಾಂಕುರಕ್ಕೂ ಮಹಿಳೆ ಕಾರಣ ಅನ್ನುವಂತಹ ಸತ್ಯ ಎಲ್ಲರಿಗೂ ನಮಗೆ ತಿಳಿದಿದೆ. ಅದೇ ರೀತಿ ಮಹಿಳೆಯನ್ನ ಭೂಮಿಗೆ ಹೋಲಿಸ್ತೀವಿ, ತಾಯಿಗೆ ಹೋಲಿಸ್ತೀವಿ, ಕ್ಷಮೆಯ ಧರಿತ್ರಿ ಅಂತೀವಿ, ಎಲ್ಲ ಉಪಮಾನ ಉಪಮೇಯಗಳನ್ನು ನಾವು ಕೊಡ್ತೇವೆ. ಆದರೆ ಇವತ್ತು ಏನಾಗಿದೆ ಅಂದರೆ, ಮಹಿಳೆ ಪುರುಷನ ಸಮಸಮವಾಗಿ ಮನೆಯಿಂದ ಹೊರಗೆ ಬಂದು ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾಳೆ. ಇವತ್ತು ಇಲ್ಲೇ ನೋಡಿ ಎಷ್ಟೊಂದು ಜನ ನ್ಯಾಯಾಧೀಶರಿದ್ದಾರೆ, ನ್ಯಾಯವಾದಿ ಮಿತ್ರರಿದ್ದಾರೆ, ನಮ್ಮ ಕೋರ್ಟ್ ಸಿಬ್ಬಂದಿ ವರ್ಗ ಇದ್ದಾರೆ, ಬಹಳಷ್ಟು ಜನ ಮಹಿಳೆಯರು ನಾವು ಇಲ್ಲಿದ್ದೀವಿ. ಮಹಿಳೆಯರು ಅಂತ ಸೇರಿದ ಕೂಡಲೇ ಒಬ್ಬರು ಅಥವಾ ಇಬ್ಬರು ಇದ್ದರೆ ಒಂದು ಸ್ವಲ್ಪ ಹಿಂಜರಿಕೆ ಇರುತ್ತೆ ನಮ್ಮಲ್ಲಿ. ಒಂದು ನಾಲ್ಕೈದು ಜನ ಇದ್ದರೆ ನಿಮ್ಮನ್ನು ಮೀರಿಸಿಬಿಡ್ತಾರೆ. ಇವತ್ತಿನ ಸಂಭ್ರಮ ನೋಡಿ, ಅವರು ಬಂದಿರತಕ್ಕಂಥದ್ದು, ಅಲ್ಲಿ ಒಂದು ಕಳೆ ಇರುತ್ತೆ, ಒಂದು ಲವಲವಿಕೆ ಇರುತ್ತೆ, ಯಾವುದೋ ಒಂದು ಸ್ಫೂರ್ತಿ ಅವರಲ್ಲಿ ಇರುತ್ತೆ. ಡಲ್ ಆಗಿ ಕೂತ್ಕೊಳ್ಳುವಂಥದ್ದು ಜಾಯಮಾನ ಅಲ್ಲ. ಹಾಗೆ ಅಂತ ಹೇಳಿ ಅವರೆಲ್ಲರೂ ಬಹಳ ಸುಖವಾಗಿದ್ದಾರ ಕೇಳಿದರೆ ಒಬ್ಬೊಬ್ಬರಲ್ಲೂ ಒಂದೊಂದು ಕತೆ ಇರುತ್ತೆ, ಒಂದೊಂದು ನೋವು ಇರುತ್ತೆ, ಒಂದೊಂದು ಬೇಸರ ಇರುತ್ತೆ. ಆದರೆ ಇದೆಲ್ಲವನ್ನು ಮೆಟ್ಟಿ ಹೊರಗೆ ಬಂದಾಗ ನಗುಮುಖವನ್ನು ಹೊತ್ತು ಸಮಾಜದಲ್ಲಿ ಓಡಾಡ್ತಾಳೆ, ಎಲ್ಲ ಕ್ಷೇತ್ರದಲ್ಲೂ ಕೈಯಾಡಿಸ್ತಾಳೆ. ಇವತ್ತು ಸ್ಮಶಾನದಲ್ಲಿ ಅಂತ್ಯಕ್ರಿಯೆ ಮಾಡುವ ಕೆಲಸವನ್ನು ಸಹ ಮಹಿಳೆ ಮಾಡ್ತಾ ಇದ್ದಾಳೆ. ಅಂತರಿಕ್ಷದಲ್ಲಿ ಕೂಡ ಇವತ್ತು ಒಬ್ಬ ಮಹಿಳೆ ಇದ್ದಾಳೆ. ಸೊ ಅಲ್ಲಿಂದ ಅಲ್ಲಿಯವರೆಗೆ ಕೂಡ ನಾವು ಕೈಯಾಡಿಸಿದ್ದೇವೆ. ನಾವು ಯಾರಿಗೂ ಕಡಿಮೆ ಅಲ್ಲ ಅನ್ನುವಂತಹ ಒಂದು ವಿಶ್ವಕ್ಕೆ ಅದನ್ನು ತೋರಿಸಿಕೊಟ್ಟಿದ್ದೇವೆ. ಹಾಗಾದರೆ ಇವತ್ತಿನ ಮಹಿಳೆ ಮುಂದೆ ಯಾವುದೇ ಸಮಸ್ಯೆ ಇಲ್ಲವೇ? ಈ ಶತಮಾನಗಳ ಹೋರಾಟದ ಫಲವಾಗಿ ನಾವೇನಿವತ್ತು ನಿಂತಿದ್ದೀವಿ, ನಮ್ಮ ಎಲ್ಲ ಸಮಸ್ಯೆಗಳು ಮುಗಿದಿದ ಕೇಳಿದರೆ ಖಂಡಿತ ಇಲ್ಲ. ಅವತ್ತಿನ ಸಮಸ್ಯೆಗಳನ್ನ ನಾವು ಮೀರಿ ನಿಂತಿದ್ದೀವಿ. ಆದರೆ ಇವತ್ತಿನ ಸಮಸ್ಯೆಗಳು ಬೇರೆಯೇ ಆಗಿ ನಮ್ಮ ಮುಂದೆ ಬಂದಿದೆ. ನಾವು ಮೊದಲು ನಾಲ್ಕು ಗೋಡೆಗಳ ಮಧ್ಯೆ ನಾವು ಏನಿದ್ವಿ, ಗಂಡ ಮಕ್ಕಳು ಅಥವಾ ಕುಟುಂಬದ ಸದಸ್ಯರನ್ನು ನಾವು ಪಾಲನೆ ಪೋಷಣೆ ಮಾಡುವಂತಹ ಜವಾಬ್ದಾರಿ ನಮ್ಮಲ್ಲಿತ್ತು. ಅದನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ರು ನಮ್ಮ ಹಿಂದಿನವರು. ಆದರೆ ಇವತ್ತು ನಾವು ಸಮಾನತೆ ಅಂತ ಹೇಳಿ ಹೊರಗೆ ಬಂದಿದ್ದೀವಿ, ಎಲ್ಲ ಕ್ಷೇತ್ರದಲ್ಲೂ ಕೈಯಾಡಿಸಿದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮಗೆ ಅಡಿಗೆ ಮನೆಯ ನಂಟು ಇನ್ನೂ ಬಿಟ್ಟಿಲ್ಲ. ಇವತ್ತು ನಾನು ಖಂಡಿತವಾಗಿ ಹೇಳ್ತೀನಿ, ಇವತ್ತು ಬಂದಂತಹ ಮಹಿಳೆಯರು ತಮ್ಮ ಮನೆಯ ಕೆಲಸವನ್ನು ಮುಗಿಸಿ ನಂತರ ಇಲ್ಲಿಗೆ ಬಂದಿದ್ದಾರೆ.